ಎವ್ರಿವನ್, ಎಲ್ಲರಿಗೂ vaidya YouTube ಚಾನಲ್ಗೆ welcome. ಇವತ್ತು ಒಂದು ಹೊಸ ಥರ ಒಂದು ವ್ಲಾಗ್ನ ನಿಮ್ಮ ಮುಂದೆ ನಾನು ತರ್ತಾ ಇದ್ದೀನಿ. ಆಲ್ಮೋಸ್ಟ್ ನನ್ನನ್ನು ಫಾಲೋ ಮಾಡ್ತಾ ಇರೋದು ಇನ್ಸ್ಟಾದಲ್ಲೆಲ್ಲ ಯಾರೆಲ್ಲ ಫಾಲೋ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ಆಲ್ಮೋಸ್ಟ್ ನಾನು ಏನು ಮಾಡ್ತಿದ್ದೀನಿ, ಏನು ವರ್ಕ್ ಮಾಡ್ತಿದ್ದೀನಿ ಅನ್ನೋದು ಆಲ್ರೆಡಿ ಗೊತ್ತೇ ಇರುತ್ತೆ. ಹೌದು, ನಾನು ಯೂಟ್ಯೂಬಲ್ಲಿ ಸ್ವಲ್ಪ ದಿನದಿಂದ ವಿಡಿಯೋ ಮಾಡ್ಲಿಕ್ಕೆ ಆಗ್ತಿಲ್ಲ, ಯಾಕೆಂದ್ರೆ ಸ್ವಲ್ಪ ಬ್ಯುಸಿ ಇದ್ದೀನಿ ನನ್ನ ಬಿಸ್ನೆಸ್ಸಲ್ಲಿ, ಹಾಗಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ, ಒಬ್ಬಳೇ ಇರೋದ್ರಿಂದ, ಮೇಂಟೈನ್ ಮಾಡೋದ್ರಿಂದ. ಈಗ ನಾನು ನಿಮ್ಮ ಮುಂದೆ ಆ ವಿಷಯನ ಹೇಳೋಣ ಅಂತಲೇ ಬಂದಿದ್ದೀನಿ. ನಿಮ್ಮ ಎಲ್ಲರ ಒಂದು ಸಹಕಾರದಿಂದ ಹಾಗೂ ನಿಮ್ಮ ಒಂದು ಒಳ್ಳೆ ವಿಶಿಂದ ನನಗೆ ನನ್ನ ಒಂದು ಬಿಸ್ನೆಸ್ ಕೈಗೂಡಿದೆ. ಅಂದರೆ ನನಗೆ ಒಂದು ಒಳ್ಳೇದಾಗ್ತಾ ಇದೆ, ಇನ್ನು ಮುಂದೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮ ಮುಂದೆ ಈ ವಿಷಯನ ತಗೋ ಬಂದಿದ್ದೀನಿ. ಹಾಗಾಗಿ ನಿಮ್ಮ ಮುಂದೆ ಹೇಳಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಅದೇ ಟೈಮ್ ಆಗಿಲ್ಲ. ಹಾಗಾಗಿ ನನ್ನ ಒಂದು ಚಾನಲಲ್ಲಿ ಇನ್ನು ಮುಂದೆ ನನ್ನ ಬಿಸ್ನೆಸ್ ನಿಮಗೆ ಲೈವಲ್ಲೇ ಬರುತ್ತೆ. ನಾನು ಏನೆಲ್ಲ ಆ್ಯಂಡ್ ಏನು ಬಿಸ್ನೆಸ್ ಅಂದರೆ ನಿಮ್ಗೆ ಆಲ್ರೆಡಿ ಲೈಕ್ ಕಾಣಿಸ್ತಾ ಇದೆ. ಹೌದು, ನಾನು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಸ್ಟಾರ್ಟ್ ಮಾಡಿ ತುಂಬ ದಿನಗಳೇ ಆಯಿತು. ಅದು ನಿಮ್ಮ ಹತ್ರ ಶೇರ್ ಮಾಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನನಗೆ ಅದನ್ನು ಶೇರ್ ಮಾಡಲಿಕ್ಕಾಗಿಲ್ಲ. ನನ್ನ ಒಂದು ಇನ್ಸ್ಟಾಗ್ರಾಮಲ್ಲಾಗಲಿ ಫೇಸ್ಬುಕ್ಕಲ್ಲಿ ನನ್ನ ಒಂದು ಪೇಜಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ವೇದ ಯೂನಿಕ್ ಕಲೆಕ್ಷನ್ ಅನ್ನೋ ಒಂದು ಪೇಜಲ್ಲಿ ನಾನು ಆ ಸೀರೆಗಳನ್ನೆಲ್ಲ ಕೊಲಾಬ್ರೇಟ್ ಮಾಡ್ತಾ ಇರ್ತೀನಿ. ಹಾಗೆ ಅಲ್ಲಿ ನನ್ನ ಒಂದು ಕಾಂಟ್ಯಾಕ್ಟ್ ನಂಬರು ಸಹ ಇರುತ್ತೆ. ಹಾಗೆ ಈಗ ನನ್ನ ಒಂದು ಬ್ಲಾಗಲ್ಲೂ ಅಷ್ಟೇ ಕಾಂಟ್ಯಾಕ್ಟ್ ನಂಬರ್ನ ನಾನು ಶೇರ್ ಮಾಡಿರ್ತೀನಿ. ಆ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಹೋಗಿ ನೀವು ಸ್ಕ್ರೀನ್ಶಾಟ್ ಹೊಡೆದು ಯಾವ ಸೀರೆ ಬೇಕು ಅಂತ ನೀವು ಚಾಯ್ಸ್ ಮಾಡಿ ನನಗೆ ಕಳಿಸ್ಕೊಟ್ರೆ ವಾಟ್ಸಪ್ ಮುಖಾಂತರ ಖಂಡಿತ ನಿಮ್ಮ ಮನೆಗೆ ಖಂಡಿತ ಜೆನ್ಯೂನ್ ಆಗಿ ಯಾವುದೇ ಆದ ಫೇಕ್ ಇಲ್ಲ, ಏನಾರ ಡ್ಯಾಮೇಜಸ್ ಇದ್ದರೆ ನಿಮಗೆ ವಾಪಸ್ ಇರುತ್ತೆ. ಆ್ಯಂಡ್ ರಿಟರ್ನ್ ನಿಮ್ಮ ಮನಿನೂ ಸಹ ರಿಟರ್ನ್ ಆಗಿ ವಾಪಸ್ ಮಾಡ್ತೀವಿ. ಒಂದು ಸೀರೆಗೆ ಕೆಲವೊಂದು ಸೀರೆಗಳಿಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕೆಲವೊಂದಕ್ಕೆ ಫ್ರೀ ಶಿಪ್ಪಿಂಗ್ ಇರೋದಿಲ್ಲ. ಯಾಕೆಂದರೆ ನಿಮಗೆ ಗೊತ್ತೇ ಇದೆ ಶಿಪ್ಪಿಂಗ್ ಚಾರ್ಜು ತುಂಬ ಕಾಸ್ಟ್ಲಿ ಇರೋದ್ರಿಂದ ಕೆಲವೊಂದಕ್ಕೆ ನಿಯರ್ ಬೈಗೆ ಅದಕ್ಕೂ ನಾನು ಶಿಪ್ಪಿಂಗ್ ತೊಗೊಳ್ಳಲ್ಲ. ತುಂಬ ಹಳ್ಳಿ ಸೈಡ್ ಆದರೆ ಶಿಪ್ಪಿಂಗ್ ತೊಗೋತೀನಿ. ನಿಮಗೆ ಯಾವುದಕ್ಕೂ ನಾನು ಎಲ್ಲ ವಿಡಿಯೋದಲ್ಲೂ ಮೆನ್ಷನ್ ಮಾಡಿರ್ತೀನಿ. ಈಗ ನಾನು ಒಂದು ಪುಟ್ಟ ಕೆಲಸನ ಕೈಗೆ ತೊಗೊಂಡಿದ್ದೀನಿ, ಅದು ನಿಮ್ಮ ಒಂದು ಸಹಕಾರದಿಂದ. ಆದರೆ ನನ್ನ ಇನ್ಸ್ಟಾದಲ್ಲಿ ಎಲ್ಲನೂ ತೋರಿಸ್ಕೊತಾ ಇದ್ದೆ, ಆದರೆ ಈಗ ಯೂಟ್ಯೂಬಲ್ಲಿ ಸಹ ನಾನು ಅದನ್ನು ಮಾಡ್ತಿದ್ದೀನಿ. ಇನ್ಮೇಲಿಂದ ನಿಮಗೆ ಕಂಟಿನ್ಯೂಸ್ ಆಗಿ ಯಾವ್ಯಾವ ಥರ ಕಲೆಕ್ಷನ್ಸ್ಗಳು ಬಂತು, ನ್ಯೂ ಕಲೆಕ್ಷನ್ಸ್ ಆಗಲಿ, ನಾನು ಯಾವ ಥರ ಕೊಲಾಬ್ರೇಟ್ ಮಾಡ್ತೀನಿ ಎಲ್ಲವೂ ಸಹ ನಿಮಗೆ ಯೂಟ್ಯೂಬಲ್ಲಿ ಗೊತ್ತಾಗುತ್ತೆ. ನೀವು ಬಂದು ಯೂಟ್ಯೂಬಲ್ಲೂ ಸಹ ಬಂದು ನೀವು ಬುಕ್ ಮಾಡ್ಕೋಬೋದು ನಿಮ್ಗೆ ಇಷ್ಟವಾಗಿರೋಂಥ ಸೀರೆನ. ಹಾಗೆ ಎಲ್ಲರೂ Bless ಮಾಡಿ ಮುಂದಕ್ಕೆ ಇದಾಗಲಿ ಅಂತ. ಇನ್ನೂ ಹೆಣ್ಣು ಮಕ್ಕಳು ಇದರಿಂದ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊತಾ ಇದ್ದಾರೆ, ಅದು ಒಂದು ಖುಷಿ ಆಗುತ್ತೆ ನನಗೆ. ಯಾಕೆ ಅಂತಂದರೆ ಎಲ್ಲರೂ ಯಾರಿಗೂ ಡಿಪೆಂಡ್ ಆಗಬಾರ್ದು, ಅವ್ರವ್ರ ಮೇಲೆ ಅವ್ರವ್ರ ಜವಾಬ್ದಾರಿ ಅನ್ನೋದಿರುತ್ತೆ, ಅವ್ರ ಖರ್ಚು ಅನ್ನೋದಿರುತ್ತೆ. ಅದನ್ನು ನೋಡ್ಕೊಂಡು ಹೋಗೋದಕ್ಕಾದ್ರೂ ಒಂದು ಸಣ್ಣ ಪುಟ್ಟ ಮನೆಯಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಹೆಣ್ಮಕ್ಳು ಮಾಡಲಿ ಅನ್ನೋದು ನನ್ನ ಇದು. ಹಾಗೆ ನಾನು ಎಲ್ಲರಿಗೂ ಅದನ್ನೇ ಹೇಳೋದು, ಒಳ್ಳೆ ರೀತಿಯಲ್ಲಿ ಯಾವ ಜೀವನ ಮಾಡಿದ್ರು ಅದು ಒಳ್ಳೇದೇ. ಅದೇನೋ ಅಂತಾರಲ್ಲ, ಒಳ್ಳೆ ರೀತಿಯಲ್ಲಿ ಉಪ್ಪು ಅನ್ನ ತಿಂದ್ರೂ ತೃಪ್ತಿ ಅಂತೆ. ಹಾಗಾಗಿ ನಮಗೆ ತುಪ್ಪ ಅನ್ನ ಬೇಡ, ನಾವು ಉಪ್ಪು ಅನ್ನನೇ ತಿನ್ನೋಣ, ಆದರೆ ಒಳ್ಳೆ ರೀತಿಯಲ್ಲಿ ತಿನ್ನೋಣ ಅನ್ನೋದು ನನ್ನ ಒಂದು ಅನಿಸಿಕೆ. ನಿಮ್ಗೇನು ಅನಿಸುತ್ತೆ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಬನ್ನಿ, ಈಗ ನಾನು ಯಾವ್ಯಾವ ಕಲೆಕ್ಷನ್ಸನ್ನು ತಂದಿದ್ದೀನಿ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನೋದು ತುಂಬ ದಿನದಿಂದ ಅನ್ಕೋತಿದ್ದೆ, ಆದರೆ ನನಗೆ ವಿಡಿಯೋ ಮಾಡ್ಲಿಕ್ಕಾಗಿಲ್ಲ. ಹಾಗೆ ಇವತ್ತು ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ನನಗೆ ಆನ್ಲೈನ್ಗಿಂತನೂ ಆಫ್ಲೈನಲ್ಲಿ ತುಂಬ ಚೆನ್ನಾಗಿ ಹೋಗಿದೆ, ಮನೆಗೆ ಬಂದು ತಗೋತಾ ಇದ್ದಾರೆ. ಆ ವಿಡಿಯೋನ ಮುಂದಕ್ಕೆ ನಿಮಗೆ ಶೇರ್ ಮಾಡ್ತೀನಿ, ಖಂಡಿತ ಶೇರ್ ಮಾಡ್ತೀನಿ. ಅದೇ ಕೆಲವೊಂದು ಸಲ ವೀಡಿಯೋಗಳು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಕೆಲವೊಂದು ಮುಖ ತೋರ್ಸೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ ವೀಡಿಯೋಗಳಿಗೆ. ನಿನ್ನೆನೂ ಅಷ್ಟೇ ಕಸ್ಟಮರ್ ಯಾರೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬೇಡ ಅಂದರು. ಹಾಗಾಗಿ ಬನ್ನಿ ಇವಾಗ ನಾನು ಕಲೆಕ್ಷನ್ಸ್ಗಳನ್ನ ತೋರಿಸ್ತೀನಿ. ಇಷ್ಟ ಆದರೆ ಬುಕ್ ಮಾಡ್ಕೊಳ್ಳಿ. ಮೇಲ್ಗಡೆ ಕಾಣಿಸ್ತಿರುವಂಥ ಒಂದು ಸ್ಕ್ರೀನ್ ನಂಬರ್ಗೆ ವಾಟ್ಸಪ್ ಮಾಡಿ, ಹಾಗೆ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ ಯಾವ್ದು ಬೇಕು ಯಾವ್ದು ಬೇಡ ಅಂತ. ಯಾಕೆಂದರೆ ಇದರಲ್ಲಿ ತುಂಬ ಕಲೆಕ್ಷನ್ಸ್ ಇದೆ, ಇದರಲ್ಲಿ ನಾನು ಅಮೌಂಟ್ ಹಾಕೋಕ್ಕಾಗಲ್ಲ, ಎಲ್ಲದಕ್ಕೂ ಅಮೌಂಟ್ ಹಾಕೋಕ್ಕಾಗಲ್ಲ. ನಂಬರ್ ಇರುತ್ತೆ, ಅದಕ್ಕೆ ನೀವು ವಾಟ್ಸಪ್ ಮಾಡಿದ್ರೆ ಆ ಒಂದು ಸ್ಯಾರಿ ಕಳಿಸ್ಕೊಟ್ರೆ ನಾವು ಅದ್ರ ನಂಬರ್ ಹೇಳ್ತೀವಿ. ನನ್ನ ಒಂದು ನಂಬರ್ ಅಲ್ಲೇ ಇದೆ ನೋಡಿ, ಸ್ಕ್ರೀನ್ ಮೇಲೆ ಇರುತ್ತೆ, ಅದಕ್ಕೆ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ತೋರಿಸ್ತೀನಿ ಯಾವ್ಯಾವುದು ಅಂತ. ಆ್ಯಂಡ್ ಫಸ್ಟ್ ಒನ್ ಬಂದು ನಿಮಗೆ ಮೈಸೂರು ಸಿಲ್ಕಲ್ಲಿ ಡಬಲ್ ಕಲರ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಅಂದರೆ ಈಗ ನಾನು ಏನು ವೇರ್ ಮಾಡಿದ್ದೀನೋ ಆ ಒಂದು ಸ್ಯಾರಿನೇ ನಿಮಗೆ ನಾನು ತೋರಿಸ್ತಾ ಇರೋದು. ಕಲರ್ ಡಿಫ್ರೆಂಟ್ ಇದೆ. ಇದು ಬ್ಲ್ಯಾಕ್ ಆ್ಯಂಡ್ ಮೆಂತೆ ಕಲರ್ ಇದೆ ನಾನು ಹಾಕಿರೋದು. ಇದು ಬಂದು ನಿಮಗೆ ಫ್ರೆಂಡ್ಸ್, ಇವಾಗ ನಾನು ತೋರಿಸ್ತಾ ಇರೋಂಥ ಕಲರ್ ಬಂದು ಡಬಲ್ ಕಲರ್. ನಿಮಗೆ ಈ ಒಂದು ಕಲರು ನಿಮಗೆ 2D ಬರುತ್ತೆ, lavender and purple colour. And ನೋಡಿ ಎಷ್ಟು ಲೈಟ್ ಲ್ಯಾವೆಂಡರ್ ಇದೆ ಆ್ಯಂಡ್ ಪರ್ಪಲ್ ಇದೆ, ಡಾರ್ಕ್ ಪರ್ಪಲ್ ಇದೆ. ಕಾಂಬಿನೇಷನ್ನ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಬಾರ್ಡರ್ ಸಹ ಗೋಲ್ಡಲ್ಲಿ ಬರುತ್ತೆ ಆ್ಯಂಡ್ ಸ್ವಲ್ಪ ಚೆಕ್ಸ್ ಬರುತ್ತೆ ಬಾರ್ಡರ್ ಹತ್ರ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ವೇರ್ ಮಾಡಿದ್ರೆ. ನೀವು ನಾನು ವೇರ್ ಮಾಡಿದ್ದೀನಿ ನೋಡಿ, ನೀವು ನೋಡ್ಕೋಬೋದು ನಾನು ವೇರ್ ಮಾಡಿರೋದನ್ನ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ಮೇಲೆ. ನಿಮಗೆ ಲಾಸ್ಟಲ್ಲಿ ನಾನು ತೋರಿಸ್ತೀನಿ ಹೇಗೆ ಕಾಣಿಸ್ತಿದೆ ಸ್ಯಾರಿ ಅನ್ನೋದನ್ನು. ಇವಾಗ ನೀವು ಸ್ಯಾರಿ ನೋಡ್ಕೊಂಬಿಡಿ ಕಾಂಬಿನೇಷನ್ನ. ಯಾರಿಗೆ ಬೇಕಾಗುತ್ತೋ ಅವರು ಸ್ಕ್ರೀನ್ಶಾಟ್ ಹೊಡ್ಕೊಬೋದು, ಯಾಕೆಂದರೆ ಕಲರ್ ಮಿಸ್ ಆಗಿಬಿಡುತ್ತೆ. ಹಾಗಾಗಿ ನೆಕ್ಸ್ಟ್ ಬಂದು ನಿಮಗೆ ರೆಡ್ ಕಲರಲ್ಲಿ ಕ್ರೀಮ್ ಕಲರ್ನ ನಿಮಗೆ ಕಾಂಬಿನೇಷನ್ ಆಗಿ ಕೊಟ್ಟಿದ್ದಾರೆ. ಇದಂತೂ ತುಂಬ ಯಾವ್ದಾರ ವೆಕೇಶನ್ಸ್ಗೆ, ಮದುವೆಗಳಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಇದು. ಯಾಕೆಂತಂದ್ರೆ ಅಷ್ಟು ರಿಚ್ ಆಗಿದೆ ಇದು. ಸೇಮು ನಿಮಗೆ ಏನು ಬರುತ್ತೋ ಇದು ಇದೆಲ್ಲನೂ ಬಾರ್ಡರು ಅದೇ ಥರ ಬರುತ್ತೆ. ಸೇಮ್ 5 ಕಲರ್ ಏನಿದೆಯೋ ಅದು ಫುಲ್ ಸೇಮ್ ಒಂದೇ ಥರ ಇದೆ, ಆದರೆ ಡಿಫ್ರೆಂಟ್ ಕಲರ್ಸಲ್ಲಿದೆ. ತುಂಬ ಚೆನ್ನಾಗಿದೆ. ಇದನ್ನು ಬೇಕಾದ್ರೆ ಸ್ಕ್ರೀನ್ಶಾಟ್ ಹೊಡ್ಕೋಬೋದು ನೀವು.
ಇನ್ನೊಂದು ಹೇಳ್ತೀನಿ, ಇದನ್ನು ನಾನು ಸೆಕೆಂಡ್ ಸಲ ಹಾಕಿಸ್ತಾ ಇರೋದು. ಹಾಗಾಗಿ ನಿಮಗೆ ನಾನು ತೋರಿಸ್ಲಿಕ್ಕೆ 5 ಕಲರ್ಸ್ ಮಾತ್ರ ಇದೆ. ನಾನು ಇದು ಎರಡನೇ ಸಲ ನಾನು ಇದನ್ನ ಈ ಸ್ಯಾರಿನ ನಾನು ರೀಸ್ಟಾಕ್ ಮಾಡ್ತಿರೋದು. ಎಲ್ಲರಿಗೂ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ ನನಗೆ ಆರ್ಡ್ರ್ ಮಾಡ್ತಿರೋರಿಗೆ, ಹಾಗೆ ಮನೆಗೆ ಬಂದು ವಿಸಿಟ್ ಮಾಡಿ ತಗೋತಿರೋರಿಗೆ. ಯಾಕೆ ಅಂದರೆ ನನಗೆ ಆನ್ಲೈನ್ಗಿಂತ ನಾನು ಈ ಒಂದು ಕೆಲಸನ 3 ವರ್ಷದ ಹಿಂದೆನೇ ಮಾಡಿದ್ದೆ. ನಾನು ಈ ಮನೇಲಿ ಮಾಡಿರಲಿಲ್ಲ, ಇನ್ನೊಂದು ಮನೇಲಿ ಮಾಡಿದ್ದೆ. ಅದನ್ನು ನಾನು ಆಗ ಹೇಗೆ ಮಾಡ್ತಿದ್ದೆ ಅಂದರೆ, ಗೌರಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ, ತುಂಬ ಹಬ್ಬಗಳಲ್ಲಿ ಇರೋ ಟೈಮಲ್ಲಿ ಮಾತ್ರ ನಾನು ಹಾಕ್ತಿದ್ದೆ ಅಷ್ಟೇ. ಆದರೆ ನನಗೆ ಎಷ್ಟು ನನ್ನ ಹತ್ರ ಇತ್ತೋ ಅಷ್ಟು ಫೈನಾನ್ಷಿಯಲಲ್ಲಿ ಹಾಕ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಿದ್ದೆ, ರೆಗ್ಯುಲರಾಗಿಲ್ಲ. ನಿಮ್ಮ ಒಂದು ಆಶೀರ್ವಾದದಿಂದ ಇನ್ಮೇಲಿಂದ ರೆಗ್ಯುಲರಾಗಿ ಇರೋ ಥರ ಎಲ್ಲರೂ Bless ಮಾಡಿ. ಹಾಗಾಗಿ ನೆಕ್ಸ್ಟ್ ನಾನು ನಿಮಗೆ ಗ್ರೀನ್, ಪ್ಯಾರಾಶೂಟ್ ಗ್ರೀನ್ಗೆ ಡಾರ್ಕ್ ಬ್ರೌನ್ ಬಂದಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೇಮ್ ಕಾಂಬಿನೇಷನ್ ನೋಡ್ಕೊಂಡ್ಬಿಡಿ. ಹಾಗೆ ನಿಮಗೆ ಕಾಂಬಿನೇಷನ್ ಬೇಕಂತಂದ್ರೆ ಒಂದು ಸ್ಕ್ರೀನ್ ಶಾಟ್ ತಗೊಳ್ಳಿ, ಯಾಕೆಂದರೆ ಕಲರ್ ಮಿಸ್ ಆಗ್ಬೋದು. ಬೇಗ ಬೇಗ ಹೋಗಿ ನಿಮ್ಮ ಮೇಲ್ಗಡೆ ಕಾಣಿಸ್ತಿರೋಂಥ ವಾಟ್ಸಪ್ ನಂಬರ್ಗೆ ಬೇಗ ಹೋಗಿ DM ಮಾಡಿ, ಯಾಕೆ ಅಂತಂದರೆ ಕಲರ್ಗಳು ಸಿಗೋದಿಲ್ಲ. ಇದು ಎರಡನೇ ಸಲ ನಾನು ರೀಸ್ಟಾಕ್ ಮಾಡಿಸ್ತಾ ಇರೋದು. ಹಾಗಾಗಿ ಇದು ಒಂದು ಬಂದು ನಿಮಗೆ ನೋಡಿ ರಾಣಿ ಪಿಂಕ್ ಅಂತ ಹೇಳ್ಬೋದು. ತುಂಬ ಲೈಟ್ ಪಿಂಕಲ್ಲಿ ಫುಲ್ಲು ಬ್ಲೂ ಕಲರ್ನ ಕಾಂಬಿನೇಷನ್ ಆಗಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನಿಮಗೆ ಸೆಂಟರಲ್ಲಿ ಈ ಥರ ಯಾವ್ಯಾವ ತೋರಿಸೋದು ಇವಾಗ ಅದಕ್ಕೆಲ್ಲ ಸೆಂಟರಲ್ಲಿ ಬಾರ್ಡರ್ ಬರುತ್ತೆ ಈ ಥರ, ಆ್ಯಂಡ್ ಮಧ್ಯದಲ್ಲೂ ಸಹ ಈ ಥರ ಬರುತ್ತೆ. ಇದು ನಿಮಗೆ ಈ ರೀತಿ ಮಧ್ಯದಲ್ಲೇ ಈ ಥರ ಏನಿಗೆ ಬಾರ್ಡರ್ ಬಂತೀಯೋ ಅದು ಪ್ಯೂರ್ ಮೈಸೂರು ಸಿಲ್ಕ್ ಅಂತ. ಅಕಸ್ಮಾತ್ ಆ ಥರ ಒಂದು ಬಾರ್ಡರ್ ಇಲ್ಲದೆ ಫುಲ್ ಅಟ್ಯಾಚ್ ಇತ್ತು ಅಂದರೆ ಅದು ಫೇಕ್ ಅಂತ ತಿಳ್ಕೊಳ್ಳಿ ನೋಡಿ. ಆದರೆ ಈ ಒಂದು ಪ್ಯಾಟ್ರನ್ ಏನಿದೆ ಇದು ಒಂದೇ ಸಿಂಗಲ್ ಪೀಸ್ ಪ್ಯಾಟರ್ನಲ್ಲಿ ಬೊಟಾಸ್ ಬಂದಿದೆ, ಮಧ್ಯದಲ್ಲಿ ಬೊಟಾಸ್ ಕೊಟ್ಟಿದ್ದಾರೆ. ಇದು ಮಾತ್ರ ಡಿಫ್ರೆಂಟ್ ಆಗಿದೆ. ನೀವು ವೇರ್ ಮಾಡಿದ್ರೆ ಕಾಂಬಿನೇಷನ್ನು ಫೋಟೋಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫೋನ್ ನೆಕ್ಸ್ಟ್ ಈಗ ನಿಮಗೆ ಡಿಫ್ರೆಂಟ್ ಆಗಿರೋ ಪ್ಯಾಟ್ರನ್ನಲ್ಲಿ ನೀವು ನಮ್ರತಾ ಗೌಡ ಹಾಕಿದ್ರು ಮೊನ್ನೆ. ನಾನು ಈಗ ಒಂದು ವೀಕಿಂದ ಪೇಜಲ್ಲಿ ನೋಡಿದ್ದೆ, ಯಾವುದೋ ಒಂದು ಪೇಜಲ್ಲಿ ಈ ಒಂದು ಪ್ಯಾಟ್ರನ್ನ ನಮ್ರತಾ ಗೌಡ ಹಾಕಿದ್ರು. ಆದರೆ ಸೆಂಟರ್ ಬರುತ್ತೆ, ಅವ್ರು ಹಾಕಿದ್ದು ಕಲಂಕಾರಿ ಟೈಪಲ್ಲಿ ಬರುತ್ತೆ. ಈ ಒಂದು ಸ್ಯಾರಿ ನಾನು ನಿಜ ಹೇಳ ಬೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಆದರೆ ಸ್ವಲ್ಪ ಕಲರ್ಸ್ ಕಮ್ಮಿ ಇದೆ, ಹಾಗಾಗಿ ನೋಡೋಣ. ಆದರೆ ನಾನೇ ಬೈ ಮಾಡಿಬಿಡ್ತೀನಿ ಏನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿದೆ. ಇದು ನಾನು ಎರಡನೇ ಸಲ ಹಾಕ್ಸಿರೋದು, ಅದೇ ಎರಡೇ ಕಲರ್ ಬಂದಿದೆ ಇದರಲ್ಲಿ. ನನಗೆ ಎರಡು ಸಲ ಹಾಕಿದ್ರು ಬರೀ ಎರಡೇ ಕಲರ್ ಬಂದಿದೆ. ಮುಂದೆ ಏನಾರು ಬಂದರೆ ಖಂಡಿತ ನಿಮ್ಗೆ ನಾನು ತರಿಸ್ಕೊಡ್ತೀನಿ. ಈ ಒಂದು ಪ್ಯಾಟ್ರನ್ನಲ್ಲಿ ಸೇಮ್ ಅದೇ ಥರ ಪ್ಯಾಟರ್ನ್ ಬರುತ್ತೆ, ಆದರೆ ನಿಮಗೆ ಇದರಲ್ಲಿ ಕಲಂಕಾರಿ ಥರ ಫ್ಲವರ್ ಪ್ರಿಂಟ್ ಕೊಟ್ಟಿರ್ತಾರೆ, ಅದು ಕೆಳಗಡೆ ಬಂದಿರುತ್ತೆ. ಇದು ಅಷ್ಟೇ 2D ಕಲರೇ ಆಗಿರುತ್ತೆ ನಿಮಗೆ. ನೋಡಿ, ಯೆಲ್ಲೋ ಆ್ಯಂಡ್ ಬ್ಲೂ ಅಲ್ಲೇ ಬರುತ್ತೆ ಇದುವೇ, ಅಂದರೆ ಅಷ್ಟು ಆ ಥರ ಬ್ಲೂ ಅಲ್ಲ ಇದು. ನೋಡಿ ತುಂಬ ಚೆನ್ನಾಗಿದೆ. ಇದಂತೂ ನಂಗೆ ತುಂಬ ಇಷ್ಟ ಆಯಿತು. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಲ್ಲ ಅವ್ರಿಗೆಲ್ಲ ಇಷ್ಟ ಆದರೆ ಕಟ್. ಹಾಗೆ ನೋಡಿ ಸಖತ್ತಾಗಿದೆ. ಬೇಗ ಹೋಗಿ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ ಯಾರಿಗೆಲ್ಲ ಬೇಕು ಅಂತ. ಬರೀ ಎರಡೇ ಕಲರ್ ಇರೋದು, ಆಮೇಲೆ ಡಿಸಪಾಯಿಂಟ್ ಆಗಬೇಡಿ, ಓಕೆನಾ? ನಿಮ್ಮೆಲ್ಲರ ಆಶೀರ್ವಾದ. ಹಾಗೆ ನನ್ನ ಹಿಂದೆ ಇರುವಂಥ ನನ್ನ ರಾಘವೇಂದ್ರ ಅಂದರೆ ನಿಜ ಹೇಳ, ನಮಗೆ ರಾಘವೇಂದ್ರ ಸ್ವಾಮಿ ಫೋಟೋ ಬಂದಿದ್ದು, ರಾಯರ್ ಫೋಟೋ ಬಂದಿದ್ದು ವದಂತಿ ದಿನ. ಅವ್ರ ಮನೆಗೆ ಬಂದಾಗಿಂದ ನನಗೇನೋ ಒಂದು ಎನರ್ಜಿ ಅಂತ ಹೇಳ್ಬೋದು. ಕೆಲಸದಲ್ಲಿ ತುಂಬ ಸೋಂಬೇರಿತನ ಇತ್ತು ನನಗೆ. ಅವ್ರು ಬಂದಾಗಿಂದ ಒಳ್ಳೇದಾಗಿದೆ, ರಾಯರಿದ್ದಾರೆ ಅಂದ್ಕೊಂಡು ಕೆಲಸ ಮಾಡ್ತಿದ್ದೀನಿ. ಆ್ಯಂಡ್ ನೆಕ್ಸ್ಟು ಬಂದು ಅದೇ ಪ್ಯಾಟ್ರನ್ನಲ್ಲಿ ವೈಟ್ ಆ್ಯಂಡ್ ರೆಡ್ಡು ಕಲಂಕಾರಿ ಟೈಪಲ್ಲೇ ಬರುತ್ತೆ. ಇದಂತೂ ಇನ್ನೂ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ರಿಸೆಪ್ಷನ್ಗಾಗಲಿ ಒಂದು ಮದುವೆಗಾಗಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದು. ಒಂಚೂರು ಬ್ಯಾಕ್ ಒಂಚೂರು ಮುಂದಕ್ಕೆ ಹೋಗಪ್ಪ. ಸಖತ್ತಾಗಿದೆ. ಎಲ್ಲಿಗಾದರೂ ಅಷ್ಟೇ ವೇಕೆನ್ಸಿಗೆ ಸಖತ್ತಾಗಿ ಸೂಟ್ ಆಗುತ್ತೆ ಮಾತ್ರ. ಇದೊಂದು ಸ್ಕ್ರೀನ್ಶಾಟ್ ತಕ್ಕೊಂಬಿಡಿ, ಮಿಸ್ಸೇ ಮಾಡ್ಕೊಬೇಡಿ, ಕಲರ್ನ ನೋಡ್ಕೊಂಬಿಡಿ, ಸಖತ್ತಾಗಿದೆ ನಿಮಗೆ. ನೋಡಿ, ಫುಲ್ ಕೆಳಗಡೆ ಈ ಥರ ಬರುತ್ತೆ ನಿಮಗೆ. ಇದೀಗ ಆಲ್ಮೋಸ್ಟ್ ಇದು ನಿಮಗೆ ಸಿಕ್ಕಾಪಟ್ಟೆ ಇದಿದೆ ಇದು. ಈಗ ಕಲೆಕ್ಷನ್ ಮಾತ್ರ ನಿಮಗೆ ಒಂದೊಂದು ಸತಿಗೆ ಒಂದೊಂದು ಥರ ಬರುತ್ತೆ, ಒಂದೊಂದು ಸತಿ ಸಿಕ್ಕಿದ್ದು ಇನ್ನೊಂದು ಸತಿ ಸಿಗೋದೇ ಇಲ್ಲ, ನಮ್ಗೆ ಕೇಳ್ತಾನೆ ಇರ್ತೀವಿ ನಾವೂ. ಹಾಗಾಗಿ ತಕ್ಕೊಂಡ್ಬಿಡಿ. ಹಾಗೆ ನಿಮಗೆ ನೆಕ್ಸ್ಟ್ ಬಂದು ಅಂಬಾನಿ ಸ್ಯಾರಿ. ನನ್ನ ಹತ್ರ ಅಂಬಾನಿ ಸ್ಯಾರಿ ಒಂದು 6-7 ಇತ್ತು. ನಿನ್ನೆ ಬಂದು ಬೇವನಹಳ್ಳಿಯವ್ರು ಏನೋ ತೊಗೊಂಡೋದ್ರು, ನಮ್ಮೂರು ಪಕ್ಕದವರು ಒಂದು 4-3 ಸ್ಯಾರಿ. ಆ್ಯಂಡ್ ಬೇರೆಯವರೆಲ್ಲ ತೊಗೊಂಡ್ರು. ಈಗಿರೋದು ಒಂದೇ ಸ್ಯಾರಿ ಇದರಲ್ಲಿ. ಇದು ಜಸ್ಟ್ ನಾನು ನಿಮಗೆ 999 ಕೊಡ್ತಾ ಇದ್ದೀನಿ, ಜಸ್ಟ್ 999 ಕೊಡ್ತಾ ಇದ್ದೀನಿ. ಆ್ಯಂಡ್ ಹಾಗೆ ನಿಮಗೆ ಈ ಸೀರೆ ತೋರಿಸ್ತಾ ಇಲ್ಲ, ಈ ಸೀರೆ ಆ್ಯಂಡ್ ಈ ಸೀರೆನ ನಾನು ನಿಮಗೆ ಜಸ್ಟ್ ನಿಮ್ಗೆ ಈಗ ನಾನು 3800 ರೂಪಾಯಿ ಕೊಡ್ತಾ ಇದ್ದೀನಿ. ಇದನ್ನು ಹೊರಗಡೆ ಪೇಜಲ್ಲಿ ಚೆಕ್ ಮಾಡಿ ಬೇಕಾದ್ರೆ, ಯಾವುದೇ ಆದ ಪೇಜಲ್ಲಿ ಚೆಕ್ ಮಾಡಿ, 4.5 4800 ಕೊಡ್ತಾ ಇದ್ದಾರೆ. ನಾನು ಜಸ್ಟ್ ನಿಮ್ಗೆ ಇದನ್ನು 3800ಗೆ ಜಸ್ಟ್ ಇವೆರಡು ಸ್ಯಾರಿ ಅಂದರೆ ಎರಡು ಅಲ್ಲ, ಒಂದಕ್ಕೆ 3800 ರೂಪಾಯಿ ಕೊಡ್ತಾ ಇದ್ದೀನಿ. ಯಾರೆಲ್ಲ ಬೇಕು ಬೇಗ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಸೆಕೆಂಡ್ 2D ತೋರಿಸ್ತಾ ಇಲ್ಲ, ಅದು ಎಲ್ಲನೂ ನಿಮಗೆ ನಾನು 2500 ರೂಪಾಯಿ ಕೊಡ್ತಾ ಇದ್ದೀನಿ. ಫಸ್ಟ್ ತೋರಿಸಿದ್ನಲ್ಲ 5 ಕಲರ್ ಆ್ಯಂಡ್ ನಾನು ವೇರ್ ಮಾಡಿರೋ ಕಲರ್ ಸೇರಿ ನಿಮಗೆ 2500 ರೂಪಾಯಿ ಕೊಡ್ತಿದ್ದೀನಿ. ಆ್ಯಂಡ್ ದೂರ ಇರೋರಿಗೆ ಶಿಪ್ಪಿಂಗ್ ಚಾರ್ಜ್ ಆಗೇ ಆಗುತ್ತೆ, ಇಲ್ಲ ಹತ್ರದಲ್ಲಿರೋರಿಗೆ ಶಿಪ್ಪಿಂಗ್ ಚಾರ್ಜ್ ಆಗಲ್ಲ. ಆ್ಯಂಡ್ ಅಂಬಾನಿ ಸ್ಯಾರಿ ಬಂದು ನಿಮಗೆ 999 ಆಗುತ್ತೆ, 999. ಗೌರಿ ಆಫರ್ ಇರುತ್ತೆ, ಬೇಗ ಬೇಗ ಹೋಗಿ ಬುಕ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಬಂದು ಈಗಂತೂ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡಿ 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 ಬೇಜಾರಾಗ್ಬಿಟ್ಟಿದೆ ಈ ಸೀರೆದು. ಆದರೂ ಇದ್ರದ್ದು ಏನು ಟ್ರೆಂಡ್ ಹೋಗಿಲ್ಲ. ನಿಮಗೆ ಗೊತ್ತೇ ಇದೆ, ಬ್ಲ್ಯಾಕ್ಗೆ ಆರೆಂಜ್, ಡಾರ್ಕ್ ಆರೆಂಜು, ಸಖತ್ತು ಒಳ್ಳೆ ಕಾಂಬಿನೇಷನ್ ಸ್ಯಾರಿ ಅಂತಲೇ ಹೇಳ್ಬೋದು. ಉಟ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಹಾಗೆ ವೇರು ಸಹ ತುಂಬ ಈಸಿಬಲ್ ಇದು. ಯಾರೇನು ಬಂದು ಉಡ್ಸ್ಕೊಡ್ಬೇಕು ಅನ್ನೋದೇನಿಲ್ಲ. ಈ ಸ್ಯಾರಿನ ತುಂಬ ಚೆನ್ನಾಗಿದೆ. ಇದನ್ನು ಜಸ್ಟ್ ನಾನು 1500 ರೂಪಾಯಿಗೆ ಕೊಡ್ತಾ ಇದ್ದೀನಿ. ನಾನು ಅನೌನ್ಸ್ ಮಾಡೋಕ್ಕಾಗಲ್ಲ ಅಂದರೆ ಅನೌನ್ಸ್ ಮಾಡ್ತಾ ಇದ್ದೀನಿ, ದುಡ್ಡು ಅಮೌಂಟನ್ನು ನಾನು ಮೆನ್ಷನ್ ಮಾಡೋದಕ್ಕಾಗೋದಿಲ್ಲ, ಹಾಗಾಗಿ ಇಲ್ಲೇ ಹೇಳ್ತಾ ಇದ್ದೀನಿ. ನೀವು ಬೇಕಾದ್ರೆ ನೀವು ವಾಟ್ಸಪ್ ನಂಬರ್ ಕಾಣಿಸ್ತಿದೆಯಲ್ಲ ಅಲ್ಲಿ, ಅದಕ್ಕೆ ನೀವು ಮೆಸೇಜ್ ಮಾಡಿದ್ರೆ ಖಂಡಿತ ನಿಮಗೆ ಎಲ್ಲದಕ್ಕೂ ರಿಪ್ಲೈ ಮಾಡ್ತೀವಿ ನಾವು. ಜಸ್ಟ್ ಹೋಗಿ ನೀವು ಒಂದು DM ಮಾಡೋದು ಅಷ್ಟೇ, ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇದ್ರದ್ದು ಒಂದೇ ಕಲರ್ ಇರೋದು, ಇನ್ನೊಂದು ಇದರಲ್ಲಿ ಬಾರ್ಡರು ಮೆರೂನ್ ಬರುತ್ತೆ. ಆ ಬಾರ್ಡರ್ ಮೆರೂನ್ ಖಾಲಿಯಾಗಿದೆ, ಹಾಗಾಗಿ ಇದು ಒಂದೇ ಕಲರ್ ಇರೋದು. ಯಾರಿಗಾರ ಬೇಕಾದರೆ ಹೋಗಿ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಓನ್ಲಿ 1500 500 ರೂಪಾಯಿ. ಹೊರ್ಗಡೆ ಎಲ್ಲ ನಿಮಗೆ ಜಾಸ್ತಿ ಇದೆ, 1000 ಶಿಪ್ಪಿಂಗ್ ಸೇರಿ ಸಹ 1600 ಏನೋ ಇದೆ, 600 ಆ್ಯಂಡ್ 650 ಶಿಪ್ಪಿಂಗ್ ಎಲ್ಲ ಸೇರಿ. ಹಾಗಾಗಿ ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ನಾನು ಒಂದು ಡಿಫ್ರೆಂಟ್ ಕಲರ್ ಸ್ಯಾರಿನ ತೋರಿಸ್ತೀನಿ. ಏನಪ್ಪ ಅದು ಅಂದರೆ, ಇದ್ರ ಹೆಸರು ಬಂತು ಜುಮ್ಕಾ ಸ್ಯಾರಿ ಅಂತ. ಇದ್ರ ಹೆಸರೇ ಜುಮ್ಕಾ ಸ್ಯಾರಿ. ಇದನ್ನು ಯಾರು ಬಿಟ್ಟಿದಾರೋ ಯಾವ ಪೇಜಲ್ಲಿ ಅಂತ ನನಗೆ ಗೊತ್ತಿಲ್ಲ, ಅದೇ ನಾನಂತೂ ಇವತ್ತು ಬಿಡ್ತಾ ಇದ್ದೀನಿ. ಆ್ಯಂಡ್ ನ್ಯೂ ಅಂದ್ಕೊಳ್ಳಿ. ಇದರಲ್ಲಿ ಕಲರ್ಸ್ ಇಲ್ಲ, ಒಂದೇ ಕಲರ್ ಇರೋದು. ಗ್ರೀನ್ಗೆ ಫುಲ್ಲು ಬ್ಲೂ ಕೊಟ್ಟಿದ್ದಾರೆ, ಬಾರ್ಡರು ವಿತ್ ಕೆಳಗಡೆ ಸೆರ್ಗು ಸಹ ಬರುತ್ತೆ. ತುಂಬ ಚೆನ್ನಾಗಿದೆ ಕಾಂಟ್ರಾಸ್ಟು. ಯಾರಿಗೆಲ್ಲ ಬೇಕು ಅವರು ಹೋಗಿ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ. ಈ ಒಂದು ಪ್ರೈಸ್ಗೆ ನಾನು ಈ ಸ್ಯಾರಿನ ಯಾರೂ ಕೊಡೋಲ್ಲ ನಿಮಗೆ, ಅದಕ್ಕೆ ಹೇಳ್ತಾ ಇರೋದು. ಹೋಗಿ ಬೇಗ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ. ಈ ಒಂದು ಸ್ಯಾರಿನ ನಾನು ನಿಮಗೆ 3800 ರೂಪಾಯಿ ಕೊಡ್ತಾ ಇದ್ದೀನಿ. ಈ ಸ್ಯಾರಿನೂ ಸಹ ಆಲ್ಮೋಸ್ಟ್ ನಾನು ತಂದಿರೋದಕ್ಕೆ ನಾನು ತುಂಬ ರೀಸನಬಲ್ ಆಗಿ ಕೊಡ್ತಾ ಇದ್ದೀನಿ. ಯಾವುದೇ ಆದ ಜಾಸ್ತಿ ಅಮೌಂಟ್ ನಾನು ನಿಮ್ಮ ಹತ್ರ ಹೇಳ್ತಾ ಇಲ್ಲ. ಇದರ ಹೆಸರು ಬಂದು ಜುಮ್ಕಾ ಸ್ಯಾರಿ ಅಂತ. ಹೋಗಿ ಚೆಕ್ ಮಾಡ್ಬೋದು ನೀವು ಎಲ್ಲರಿಗೂ. ಅದೇ ಇದ್ರಲ್ಲಿ ಕಲರ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ನಿಮಗೆ ಇದೊಂದೇ ಕಲರ್ನ ನಾನು ತೋರಿಸ್ತಾ ಇದ್ದೀನಿ. ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ತುಂಬ ರೀಸನಬಲ್ ಆಗಿದೆ. ಇದಂತೂ ಗೌರಿ ಹಬ್ಬಕ್ಕೆ ಆಫರ್ ಅಂದ್ಕೊಳ್ಳಿ. ಯಾಕೆಂದರೆ ಈ ಒಂದು ಕ್ಲಾತು ಎಲ್ಲೂ ಸಿಗಲ್ಲ ಕಣ್ರಿ, ಅಷ್ಟು ಚೆನ್ನಾಗಿದೆ. ಡೈಲಿ ವೇರ್ಗೆ ಇರ್ಬೋದು, ಯಾವ್ದಾರ ಒಂದು ಫಂಕ್ಷನ್ಗೂ ಅಷ್ಟೇ ನೀವು ಆರಾಮಾಗಿ ಹಾಕೊಂಬಂದು ರಿಚಾಗಿ ಕಾಣುತ್ತೆ. ಗೌರಿ ಹಬ್ಬದ ಆಫರ್ ಅಂದ್ಕೊಳ್ಳಿ. ಇದ್ರಲ್ಲಿ ಕಲರ್ ಚೆನ್ನಾಗಿದೆ, ಪರ್ಪಲ್ ಇದೆ ಆ್ಯಂಡ್ ಗ್ರೀನ್ ಇದೆ. ಆ್ಯಂಡ್ ನಿಮಗೆ ಇದು ನಿಮ್ಗೆ ಆ ಕಡೆ ವಿಡಿಯೋದಲ್ಲಿ ಬ್ಲ್ಯಾಕ್ ಆಗಿ ಕಾಣ್ಬೋದು, ಇಲ್ಲ ಇದು ಬ್ಲೂ ಆ್ಯಕ್ಚುಲಿ ನೋಡ್ಕೊಂಬಿಡಿ, ತುಂಬಾ ಚೆನ್ನಾಗಿದೆ. ಇಲ್ಲಿ ನಿಮಗೆ ಪಿಕಾಕ್ ಮಾಮೂಲಿ ಡಿಸೈನ್ ಕೊಟ್ಟಿರ್ತಾರೆ, ಪಿಕಾಕ್ ಅಲ್ಲ ಸಾರಿ, ಮಾವಿನಕಾಯಿ ಡಿಸೈನ್ ಕೊಟ್ಟಿದ್ದಾರೆ.
Peacock blue. ಮಾವಿನಕಾಯಿ.
ಸಖತ್ತಾಗಿದೆ, ಎಷ್ಟು ಸಾಫ್ಟ್ ಆಗಿದೆ. ಜಸ್ಟ್ ಇದನ್ನ ನಾನು 1000 ರುಪೀಸಿಗೆ ಕೊಡ್ತಾ ಇದ್ದೀನಿ. ಜಸ್ಟ್ ಈ ಒಂದು ಮೂರು ಸ್ಯಾರಿ, ಒಂದೇ ಪ್ಯಾಟರ್ನ್ ಸ್ಯಾರಿ ನಿಮಗೆ 1000 ರುಪೀಸಿಗೆ ಕೊಡ್ತಾ ಇದ್ದೀನಿ ನೋಡಿ. ಈ ಒಂದು ಮೂರು ಸ್ಯಾರಿನ ನಾನು ನಿಮಗೆ 1000 ರುಪೀಸಿಗೆ ಕೊಡ್ತಾ ಇದ್ದೀನಿ. ಯಾರಿಗೆ ಬಂತು ಯಾರಿಗಿಲ್ಲ, ತುಂಬ ಚೆನ್ನಾಗಿದೆ. ಬೇಗ ಹೋಗಿ ಬುಕ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಇದು ಓನ್ಲಿ 1000 ರುಪೀಸ್. ಒಂದು ಸೀರೆ ಬರೀ 1000 ರೂಪಾಯಿ ಅಷ್ಟೇ. ನಿಮ್ಗೆಲ್ಲೂ ಸಿಗಲ್ಲ ಆ ಥರ ಕ್ಲಾತ್, ಎಲ್ಲೂ ಸಿಗಲ್ಲ ರೀ. ನಾನೇ ಹೇಳ್ತೀನಿ, ಆ ಥರ ಕ್ಲಾತ್ ಎಲ್ಲೂ ಸಿಗಲ್ಲ, ಅಷ್ಟು ಚೆನ್ನಾಗಿದೆ. ನೆರಿಗೆ ಆಗಲಿ, ಒಳಗಡೆ ಬ್ಲೌಸ್ ಆಗಲಿ, ತುಂಬ ಕಾಂಬಿನೇಷನ್ ಚೆನ್ನಾಗಿದೆ. ಯಾಕೆ ಬ್ಲೌಸ್ ಬೇಕಾದ್ರೆ ನೀವು ಬೇಕಾದ್ರೆ ಡಿಫ್ರೆಂಟಾಗಿ ಹೊಲ್ಸ್ಕೊಬೋದು, ಬೇರೆ ಕಲರ್ ಹಾಕೋತೀನಿ ಅಂತಂದರೆ. ತುಂಬ ಚೆನ್ನಾಗಿದೆ, ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ಓಕೆನಾ? ಹಾಗೆ ಇದೊಂದು ಡಿಫ್ರೆಂಟ್ ಆಗಿದೆ, ನನಗಂತೂ ತುಂಬ ಇಷ್ಟ ಆಯ್ತು ಇದರಲ್ಲಿ ಕಲರಲ್ಲಿ. ಮತ್ತು ಕಲರೆಲ್ಲ ಸೀರೆ ಮಾತ್ರ ಮೈಸೂರು ಸಿಲ್ಕು ಏನೂ ಮಾಡೋಕ್ಕಾಗಲ್ಲ, ಆ ಥರ ಇದೆ. ಹಿಡ್ಕೊಂಡ್ರೆ ಇಷ್ಟೇ ಆಗೋದು ಇದು ಸ್ಯಾರಿ. ಆದರೆ ಮುದ್ರಲ್ಲ ಸ್ಯಾರಿ ಮಾತ್ರ ಏನೂ ಆಗಲ್ಲ, ನೀವು ಹೆಂಗೆ ಮಾಡಿದ್ರು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿದೆ ಈ ಕಲರ್. ನನಗಂತೂ ಕಾಂಬಿನೇಷನ್ ಬ್ಲ್ಯಾಕ್ ಇತ್ತು ಅಂದರೆ ಯಾವುದೇ ಸೀರೆ ಕೊಟ್ಟರು ನಾನು ಬಿಡಲ್ಲ, ನನಗೆ ಅಷ್ಟು ಇಷ್ಟ ಬ್ಲ್ಯಾಕು. ಹೋಗಿ ಬೇಗ ಸ್ಕ್ರೀನ್ಶಾಟ್ ಹೊಡೀರಿ, ಯಾಕೆ ಅಂತಂದರೆ ಕಲರ್ ಸೋಲ್ಡ್ ಔಟ್ ಆಗ್ಬೋದು. ಹಾಗಾಗಿ ಆಮೇಲೆ ನೀವು ಕೇಳೋವಂಥ ಕಲರ್ ಇಲ್ಲ ಅಂದರೆ ಬೇಜಾರು ಮಾಡ್ಕೊಬಿಡಿ. ಆ್ಯಂಡ್ ನೆಕ್ಸ್ಟ್ ಬಂದು ಬ್ಲೂಗೆ ವೈಟ್ ಕೊಟ್ಟಿದ್ದಾರೆ. ಕಾಂಬಿನೇಷನ್ ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ. ವೇರ್ ಮಾಡಿದ್ಮೇಲೆ ನಿಮಗೆ ಎಲ್ಲ ಸ್ಯಾರಿ ವ್ಯಾಲ್ಯೂ ಗೊತ್ತಾಗೋದು. ಓಕೆ, ಹಾಗೆ ಬ್ಲೂಗೆ ವೈಟ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಯಾರು ಮಿಸ್ ಮಾಡ್ಕೋಬೇಡಿ ಈ ವಿಡಿಯೋನ. ಮಿಸ್ ಮಾಡ್ಕೊಂಡ್ರೆ ಸೀರೆನೇ ಮಿಸ್ ಮಾಡ್ಕೊಂಡ್ರಿ ಅನ್ನೋಂಗಾಗುತ್ತೆ. ಯಾಕೆ ಅಂತಂದರೆ ನಾನು ಕೊಡ್ತಿರೋವಂಥ ಒಂದು ಪ್ರೈಸಲ್ಲಿ ಯಾರು ಕೊಡಲ್ಲ. ಹಾಗೆ ವೈಟ್ಗೆ ಪರ್ಪಲ್ ಕೊಟ್ಟಿದ್ದಾರೆ, ಇದಂತೂ ಇನ್ನೂ ಚೆನ್ನಾಗಿದೆ. ವೈಟ್ಗೆ ಪರ್ಪಲ್ ಕೊಟ್ಟಿದ್ದಾರೆ, ಕಾಂಬಿನೇಷನ್ ಮಾತ್ರ ಸಖತ್ತು. ಎಲ್ಲರ ಒಂದು ಮದುವೆಗೆ ಡಿಫ್ರೆಂಟಾಗಿ ಕಮ್ಮಿ ಪ್ರೈಸಲ್ಲಿ ಆರಾಮಾಗಿ ಹಾಕೊಂಡು ವೇರ್ ಮಾಡ್ಬೋದು. ಒಂದು ಮದುವೆ ಎಣ್ಣೆ ಹಾಕ್ಕೊಂಡು ಧಾರೆ ಮುಗಿಸ್ಕೋಬೋದು ಈ ಸೀರೆಯಲ್ಲಿ. ಈ ಸೀರೆಯಲ್ಲಿ ಆ್ಯಂಡ್ ಈ ಸೀರೆಯಲ್ಲಿ ಮದುವೆ ಎಣ್ಣೆ ಸಹ ಧಾರೆ ಮುಗಿಸ್ಕೋಬೋದು. ನಾನೇ ಹೇಳ್ತೀನಿ, ಈಗ ಸುಮ್ಮನೆ ಧಾರೆ ಸೀರೆಗಳು ಯಾಕೆ ಅಂದರೆ ಯಾರುವೇ ಹಾಕೊಳ್ಳಲ್ಲ ಜಾಸ್ತಿ ಅಮೌಂಟ್ ಕೊಟ್ಟು, ವರ್ಷದೊಳಗಡೆ ಅರ್ಧೋಗ್ಬೇಕದು. ಹಾಗಾಗಿ ಹಾಂ ಹೌದು, ಅದಿದೆ, ವರ್ಷದೊಳಗಡೆ ಧಾರೆ ಸೀರೆ ಹರಿದ್ರೆ ಒಳ್ಳೇದು, ಸಾಲ ಮಾಡಿರೋದು ತೀರುತ್ತೆ ಅನ್ನೋ ಥರ ಉದಾಹರಣೆ ಅದು ನಮ್ಮ ಕಡೆ ಹೇಳ್ತಾರೆ, ಗೊತ್ತಿಲ್ಲ, ನಮ್ಮ ಹಿರಿಯರು ಹೇಳಿರೋ ಥರ ಹೇಳ್ತಾ ಇದ್ದೀನಿ. ಇದು ಧಾರೆ ಆರಾಮಾಗಿ ಮದುವೆ ಮುಗಿಸ್ಕೋಬೋದು. ಓಕೆ ಆಯ್ತು, ಯಾರೆಲ್ಲ ಮದುವೆ ಮಾಡ್ಕೋತಿದ್ದೀರೋ ಈ ಗೌರಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ತೊಗೊಂಬಿಡಿ ಎಲ್ಲರೂ. ಸ್ಕ್ರೀನ್ಶಾಟ್ ತೊಗೊಳ್ಳಿ, ಮಿಸ್ ಮಾಡಿದೆ. ಹಾಗೆ ನಿಮಗೆ ಇನ್ನೊಂದು ಸ್ಯಾರಿ ಬಂದು ಇದು ಇಲ್ಲಿ ಡಬಲ್ ಕಲರ್ ಇದೆ, ಇದು ಅಷ್ಟೇ ಸಖತ್ತಾಗಿದೆ ಕಾಂಬಿನೇಷನ್ ಮಾತ್ರ ಸಿಕ್ಕಾಪಟ್ಟೆ ಇದೆ. ಇದು ರನ್ನಿಂಗಲ್ಲಿದೆ ಈಗ ಇದು, ಓಕೆನಾ. ಈ ಥರ ಮಧ್ಯದಲ್ಲಿ ಚೆಕ್ಸ್ ಕೊಟ್ಟಿದ್ದಾರೆ. ಚೆಕ್ಸ್ ಮಾತ್ರ ಸಖತ್ತಾಗಿದೆ, ಚೆಕ್ಸ್ ಮಾತ್ರ ಸಖತ್ತಾಗಿ ಬರುತ್ತೆ. ಇದು ಖಾಲಿ ಇದ್ದಿದ್ರೆ ಏನೋ ಹೇಳ್ಬೋದಿತ್ತು, ಆದರೆ ಚೆಕ್ಸ್ ಇದೆ ಇದರಲ್ಲಿ. ನೋಡ್ಕೊಂಬಿಡಿ, ರೆಡ್ಗೆ ಪರ್ಪಲ್ ಕೊಟ್ಟಿದ್ದಾರೆ, ರೆಡ್ ಆ್ಯಂಡ್ ಪರ್ಪಲ್ ಎರಡೇ ಕಲರ್ ಇರೋದು ಇದರಲ್ಲಿ. ಇದು ರೈಟ್ನ ನೀವು ನನಗೆ ವಾಟ್ಸಪ್ ಮಾಡಿದ್ರೆ ತಿಳಿಸ್ತೀನಿ, ಎಲ್ಲಾದ್ರ ರೇಟ್ನು ಹೇಳಿದ್ರೆ ನನಗೆ ನೆನಪಿಲ್ಲ, ಹಾಗಾಗಿ ಗೊತ್ತಿರೋ ರೇಟ್ನ ಮಾತ್ರ ಹೇಳ್ತಾ ಇದ್ದೀನಿ, ಓಕೆನಾ. ಆ್ಯಂಡ್ ನನ್ನ ಫೇವ್ರೇಟ್ ಯಾವುದು ಅಂತ ಕೇಳಿದ್ರೆ ಬ್ಲ್ಯಾಕು, ನಿಮಗೆ ಗೊತ್ತೇ ಇದೆ. ನೆಕ್ಸ್ಟ್ ಬಂದು ಪರ್ಪಲ್ಗೆ ಬ್ಲ್ಯಾಕ್ ಕೊಟ್ಟಿದ್ದಾರೆ. ಇದರಲ್ಲಿ ವೈಟು, ರೆಡ್ಡು, ಗ್ರೀನು ಮೂರು ಕಲರ್, ನಾಲ್ಕು ಕಲರ್ ಇದೆ. ನಾಲ್ಕು ಕಲರಲ್ಲಿ ನನ್ನ ಹತ್ರ ಉಳಿದಿರೋದೇ ಒಂದೇ ಕಲರ್, ಬ್ಲ್ಯಾಕ್ ಆ್ಯಂಡ್ ಪರ್ಪಲು. ಇದು ಅಷ್ಟೇ ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲಿ ಹಾಕ್ಕೊಂಡು ಉಜ್ಜಿದೋ ಉಜ್ಜಿದು ಉಜ್ಜಿದೋ ಉಜ್ಜಿದು ಎಲ್ಲರೂ, ಯಾಕೆಂದರೆ ಕಾಂಬಿನೇಷನ್ ಹಂಗಿದೆ. ಕೆಲವೊಂದು ನಾನು ತೋರಿಸಿದ್ದೀನಿ ನಿಮಗೆ, ಅದನ್ನು ರೀಲ್ಸಲ್ಲಿ ಸಿಕ್ಕಾಪಟ್ಟೆ ರೀಲ್ಸಲ್ಲಿ ಹಾಕ್ಕೊಂಡು ರೀಲ್ಸ್ ಮಾಡ್ತಾ ಇದ್ದಾರೆ, ನೋಡಿ ಬೇಕಾದ್ರೆ ಗೊತ್ತಾಗುತ್ತೆ. ಎಲ್ಲನೂ ವೇರ್ ಮಾಡಿ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ಎಲ್ಲನೂ ಸ್ವಲ್ಪ ಕಮ್ಮಿ ಕ್ವಾಂಟಿಟಿ ಇರೋದ್ರಿಂದ. ನೆಕ್ಸ್ಟ್ ಏನಾರ ನಿಮ್ಮ ದಯೆಯಿಂದ ನನಗೆ ಜಾಸ್ತಿ ಏನಾರು ಆಯಿತು ಅಂದರೆ ಖಂಡಿತ ವೇರ್ ಮಾಡಿ ಯಾವ ಥರ ಇದೆ ಪ್ಯಾಟರ್ನ್ ಅಂತ ತೋರಿಸ್ತೀನಿ. ಆದರೆ ಈಗ ತೋರಿಸ್ತಿರೋಂಥ ಪ್ರತಿಯೊಂದು ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಒಂದ್ಸಲ ನೋಡ್ಕೊಂಬಿಡಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ. ಹಾಗೆ ಮೇಲ್ಗಡೆ ಕಾಣಿಸ್ತಿರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ಬಂದು ನನ್ನ ಫೇವ್ರೇಟ್, ಇದ್ರಲ್ಲಿ ನಾನೊಂದು ತೊಗೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ. ಯಾಕೆಂದರೆ ಮುಂದಿನ ತಿಂಗಳು ನನ್ನ ಆ್ಯನಿವರ್ಸರಿ ಇರೋದ್ರಿಂದ ನಮ್ಮ ಮನೆಯವರು ಒಂದೇ ಕಲರಲ್ಲಿ ಎರಡಿದೆಯಲ್ಲ ತೊಗೊಂಬಿಡು ಒಂದು. ಇದು 5 ಕಲರ್ ಇತ್ತು ನನ್ನ ಹತ್ರ, 5 ಇತ್ತು, ಅದ್ರಲ್ಲಿ 3 ಹೋಗಿದೆ, ಒಂದೇ ಕಲರ್ 5 ತಂದಿದ್ದೆ. ಯಾಕೆ ಅಂದರೆ ಇದು ಈಗ ರನ್ನಿಂಗ್ ಸ್ಯಾರಿ, ಇದು ಈಗ ರನ್ನಿಂಗ್ ಸ್ಯಾರಿ ಅಂತ ಹೇಳ್ಬೋದು. ಯಾಕೆ ಅಂದರೆ ಚೆಕಿಂಗ್. ಇದರಲ್ಲಿ ನೀವು ಲಂಗ ಬ್ಲೌಸು ಸಹ ಹೊಲ್ಸ್ಕೋಬೋದು, ಮಕ್ಳುಗಳಿಗೆ ಕ್ರಾಪ್ ಟಾಪ್ ಸಹ ಹೊಲ್ಕೊಳ್ಬೋದು. ಸಖತ್ತಾಗಿ ಚಿಂದಿಯಾಗಿ ಕಾಣಿಸುತ್ತೆ, ಅಷ್ಟು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಒಂದು ಸ್ವಲ್ಪ ಹಿಂದಕ್ಕೆ ಹೋಗಪ್ಪ, ಸೂಪರ್ ಆಗಿದೆ ಕಾಂಬಿನೇಷನ್ ನೋಡಿ ನೀವೇ. ಪರ್ಪಲ್ಗೆ ಯೆಲ್ಲೋಯಿಶ್ ಕೊಟ್ಟಿದ್ದಾರೆ. ಆದರೆ ಇದರಲ್ಲಿ ಎರಡು ಬಾರ್ಡ್ರಲ್ಲೂ ಡಿಫ್ರೆಂಟ್ ಏನಿದೆ ಅಂದರೆ, ಒಂದರಲ್ಲಿ ಬಾರ್ಡರ್ ಎಲ್ಲೋ ಬರುತ್ತೆ, ಸೀರೆ ಫುಲ್ ಪರ್ಪಲ್ ಬರುತ್ತೆ. ಇನ್ನೊಂದು ಬಾರ್ಡರಲ್ಲಿ ಬಾರ್ಡರ್ ಫುಲ್ ಪರ್ಪಲ್ ಬರುತ್ತೆ, ಸೀರೆ ಎಲ್ಲೋ ಬರುತ್ತೆ. ಆ ರೀತಿ ಕಾಂಬಿನೇಷನ್ ಡಿಫ್ರೆಂಟ್ ಆಗಿದೆ. ಯಾರು ಇಬ್ರು ತಗೋಬೇಕು ಅನ್ನೋರು, ಒಂದೇ ಮನೆಯವರು ಆರಾಮಾಗಿ ವೇರ್ ಮಾಡ್ಬೋದು. ಇದು ನಾನು ತೊಗೊಂಡಿದ್ದೀನಿ, ಒಂದು ಆಲ್ರೆಡಿ ತೆಗೆದು ಇಟ್ಕೊಂಡಿದ್ದೀನಿ. ಒಂದ್ಸಲ ನಿಮಗೆ ವೇರ್ ಮಾಡಿ ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಅದು ಇದಂತೂ ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬೇಕು ಅಂತಂದರೆ ಮೇಲ್ಗಡೆ ಕಾಣಿಸ್ತಿರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಹಾಗೆ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ ಯಾವ್ದು ಬೇಕು ಏನು ಅಂತ. ಯಾಕೆಂದರೆ ಇದರಲ್ಲಿ ಬಾರ್ಡರ್ ಸಹ ಡಿಫ್ರೆಂಟ್ ಇದೆ, ಹಾಗಾಗಿ ವಾಟ್ಸಪ್ ತಕ್ಕೊಳ್ಳಿ, ಸ್ಕ್ರೀನ್ಶಾಟ್ ತಗೊಂಡ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಒಂದು 5 ಸ್ಯಾರಿ ಅಂತ ಹೋದವಳು ನಾನು, ಇವಾಗ ನನಗೆ 50 ಸ್ಯಾರಿ ಸೇಲ್ ಆಗುವಷ್ಟು ಆಶೀರ್ವಾದ ಮಾಡಿದ್ದೀರಾ ನೀವು. ಅದೆಲ್ಲ ನಿಮ್ಮಿಂದ, ನನ್ನ ಯೂಟ್ಯೂಬ ವ್ಯೂವರ್ಸಿಂದ, ಹಾಗೂ ನನ್ನ ಫಾಲೋ ಮಾಡ್ತಿರೋ ನನ್ನ ಇನ್ಸ್ಟಾಗ್ರಾಮ್ ಹಾಗೆ ನನ್ನ ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ತಿರೋ ನಿಮ್ಮ ಒಂದು ಬ್ಲೆಸ್ಸಿಂದ ಅಂತಲೇ ಹೇಳ್ಬೋದು. ನನಗೆ ನಾಚಿಕೆ ಇಲ್ಲ, 5 ಸೀರೆ 10 ಸೀರೆ 20 ಸೀರೆ ಅಂತ ಏನಿಲ್ಲ. ಯಾಕೆಂದರೆ ನಾನು ಮನೆಯಲ್ಲಿ ಒಳ್ಳೆ ರೀತಿಯಲ್ಲಿ ವ್ಯಾಪಾರ ಮಾಡ್ತಾ ಇರೋದು, ಬೇರೆ ರೀತಿ ಯಾವ ಥರನೂ ಕೆಲಸ ಮಾಡ್ತಾಯಿಲ್ಲ. ನನ್ನ ಹಿಂದೆ ಇರೋವಂಥ ನನ್ನ ರಾಘವೇಂದ್ರ ಸ್ವಾಮೀಜಿ ಆ್ಯಂಡ್ ರಾಯರು ನಮ್ಮನ್ನು ಇನ್ನೊಂದು ನಾನು ಏನು ಅಂದ್ಕೊಂಡಿದ್ದೀರೋ ಆ ಮಟ್ಟಿಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಒಂದು ಒಳ್ಳೆ ರೀತಿಲಿದ್ದರೆ ಎಲ್ಲ ಒಳ್ಳೆಯದೇ ಆಗುತ್ತೆ, ಸ್ವಲ್ಪ ತಡ ಆಗುತ್ತೆ ಅಷ್ಟೇ. ಹಾಗಾಗಿ ಈ ಒಂದು ಬಿಸ್ನೆಸ್ನ ನಾನು ಕೈಗೆ ತೊಗೊಂಡಿದ್ದೀನಿ. ಮುಂದೆನೂ ಅಷ್ಟೇ ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಇದನ್ನು ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಮ್ಮ ಆಶೀರ್ವಾದ ತುಂಬ ಇಂಪಾರ್ಟೆಂಟು. ಎಲ್ಲರೂ Bless ಮಾಡಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರೋ, ಯಾರೆಲ್ಲ ನನ್ನ ಅಕ್ಕ ತಂಗಿರು, ಇನ್ನೊಂದು ಹೇಳ್ಬಿಡ್ತೀನಿ, ಯೂಟ್ಯೂಬು ಒಬ್ರಿಗೆ ಕೆಟ್ಟದ್ದೇ ಮಾಡಿರ್ಬೋದು, ಒಬ್ರಿಗೆ ಒಳ್ಳೇದೇ ಮಾಡಿರ್ಬೋದು. ನಾವು ಹೇಗೆ ಸೋಷಿಯಲ್ ಮೀಡಿಯಾನ ಉಪಯೋಗಿಸ್ಕೋತೀವಿ ಅನ್ನೋದ್ರ ಮೇಲೆ ಒಂದು ಸೋಷಿಯಲ್ ಮೀಡಿಯಾ ನಮಗೆ ಯೂಸಬಲ್ ಆಗುತ್ತೆ. ಕೆಟ್ಟದಾಗಿ ಯೂಸ್ ಮಾಡಿಕೊಂಡ್ರೆ ನಮ್ಗೆ ತುಂಬ ಕೆಟ್ಟದಾಗೆ ಯೂಸ್ ಆಗುತ್ತೆ ಅದು. ಒಳ್ಳೆಯದಾಗಿ ಯೂಸ್ ಮಾಡಿಕೊಂಡ್ರೆ ನಮಗೆ ಒಳ್ಳೆಯದಾಗೆ ಆಗುತ್ತೆ. ಎಷ್ಟೋ ಹೆಣ್ಣುಮಕ್ಳು ಅದರಿಂದ ಜೀವನ ಮಾಡ್ತಾ ಇದ್ದಾರೆ, ಜೀವನ ರೂಪಿಸ್ಕೊಂಡಿದ್ದಾರೆ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡಿದ್ದಾರೆ. ಅದ್ರಲ್ಲಿ ನಾನು ಉದಾಹರಣೆನೇ. ನನಗೇನು ಯೂಟ್ಯೂಬಿಂದಾಗಲಿ ಇನ್ಸ್ಟಾಗ್ರಾಮಿಂದಾಗಲಿ ಆ ಥರ ಯಾವುದೇ ಆದ ಕೆಟ್ಟದಾಗಿಲ್ಲ. ನಾವು ಸಹ ಆ ಥರ ಯಾವುದೇ ಆದ ಬಿಹೇವಿಯರ್ ಮಾಡಿಲ್ಲ. ಅದರಲ್ಲಿ ನಾವೊಂದು ಒಳ್ಳೆ ರೀತಿಯಲ್ಲೇ ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಹಾಗಾಗಿ ಹೇಳ್ತಾ ಇರೋದು, ಎಷ್ಟೋ ಜನ ಈಗ ನಮ್ಮ ಲೇಡೀಸ್ ಆ್ಯಂಡ್ ನಂತರ ಇರೋರು, ಫ್ಯಾಮಿಲಿ ಮ್ಯಾನ್ ಆಗಿರೋರು, ಮನೆಯಲ್ಲೇ ಪಾಪ ಏನು ಕೆಲಸ, ಮನೆಗೆ ಹೊರಗಡೆ ಹೋಗೋಕ್ಕೆ ಮನೇಲಿ ಕಳಿಸಲ್ಲ ಎಲ್ಲುವೆ ಅನ್ನೋರು, ನೀವೆಲ್ಲ ಈಗ ಒಂದು ಸ್ಯಾರಿ ಬಿಸ್ನೆಸ್ನ ಮಾಡ್ತಿದ್ದೀರಾ. ಎಲ್ರಿಗೂ ಆಲ್ the best ಹೇಳ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಈ ರೀತಿ ಹೊಸ ಬಿಸ್ನೆಸ್ ಮಾಡ್ತಾ ಇರೋರು ಆ್ಯಂಡ್ ನನ್ನಂಗೆ ಹೊಸ ಬಿಸ್ನೆಸ್ ಮಾಡ್ತಿರೋರು ಎಲ್ಲರಿಗೂ ಕಂಗ್ರಾಚುಲೇಷನ್ಸ್. ನಿಮ್ಮ ಒಂದು ಬಿಸ್ನೆಸ್ಸು ಬೆಟ್ಟದಷ್ಟು ಬೆಳೀಲಿ, ನೀವು ತುಂಬ ಚೆನ್ನಾಗಿ ಬೆಳೀರಿ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ನ್ಯೂ ಯೂಟ್ಯೂಬರ್ ಸಹ ಸ್ಟಾರ್ಟ್ ಮಾಡಿದ್ದೀರಾ, ಎಲ್ಲರಿಗೂ ಕಂಗ್ರಾಚುಲೇಷನ್ಸು. ಹಾಗೆ ನೀವು ಸಪೋರ್ಟ್ ಮಾಡಿ. ನೀವು ಯೂಟ್ಯೂಬರ್ಸ್ಗಳಿಗೆ ಯಾರೇ ನೋಡ್ತಿದ್ದೀರೋ, ಹೊಸ ಯೂಟ್ಯೂಬರ್ಸ್ ಆಗಲಿ ಹಳೆ ಯೂಟ್ಯೂಬರ್ಸ್ ಆಗಲಿ, ಎಲ್ಲರೂ ಸಪೋರ್ಟ್ ಮಾಡಿಯಪ್ಪ. ನಿಮಗೆ ನೀವೇ ಸಪೋರ್ಟ್ ಮಾಡಿಲ್ಲ, ಹೆಣ್ಣು ಮಕ್ಕಳು ಹೆಣ್ಮಕ್ಳು ಸಪೋರ್ಟ್ ಮಾಡಿಲ್ಲ ಅಂದರೆ ಇನ್ಯಾರು ಮಾಡ್ತಾರೆ ಅಲ್ವಾ? ನಾನು ಜಾಸ್ತಿ ಸಬ್ಸ್ಕ್ರೈಬರ್ ಇಟ್ಕೊಬಿಟ್ಟಿದ್ದೀನಿ, ನನ್ನಷ್ಟು ಇಲ್ಲ, ನನ್ನಿಂದನೇ ಬೆಳೀತಾ ಇರೋದು, ಅದೆಲ್ಲ ತಲೆಯಿಂದ ತೆಗ್ದಾಕ್ಬಿಡಿ. ಅದೆಲ್ಲ ಇಲ್ಲಪ್ಪ. ಲಕ್ ಅನ್ನೋದು ಯಾರಿಗೆ ಬೇಕಾದ್ರೂ ಯಾವಾಗ ಬೇಕಾದ್ರೂ ರಿಟರ್ನ್ ಆಗ್ಬೋದು, ಸರಿನಾ? ಅದೆಲ್ಲ ತಲೆಯಿಂದ ತೆಗ್ದಾಕ್ಬಿಟ್ಟು ಮುಂದೆ ಏನು ಮಾಡಬೇಕು, ಇದನ್ನು ಹೆಂಗೆ ತೊಗೊಂಡೋಗ್ಬೇಕು, ನಾವು ಸೋಷಿಯಲ್ ಮೀಡಿಯಾನ ಹೆಂಗೆ ಉಪಯೋಗಿಸ್ಕೋಬೇಕು ಅಂತ ಉಪಯೋಗಿಸ್ಕೊಳ್ಳಿ, ಓಕೆನಾ? ನನಗಂತೂ ತುಂಬ ಖುಷಿ ಆಗ್ತಿದೆ ಈ ಥರ ಒಂದು ಕೆಲಸನ ನಾವು ಮಾಡ್ತಾ ಇರೋದ್ರಿಂದ. ನನಗಂತೂ ಒಂದು ಹ್ಯಾಪಿನೆಸ್ ಇದೆ ಮನೇಲಿನೇ. ನನಗೂ ಮನೇಲೆಲ್ಲ ಸಪೋರ್ಟ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಯಾರೆಲ್ಲ ಮಾಡ್ತೀರೋ ಅವ್ರಿಗೆಲ್ಲ ಆಲ್ the best. ಹಾಗೂ ನನಗೂ ಒಂದು ಸ್ವಲ್ಪ ಆಲ್ the best ಮಾಡಿಬಿಡಿ, ನನಗೂ ಒಳ್ಳೇದಾಗಲಿ. ಹಾಗೆ ಇನ್ನೊಂದು ಹೇಳಬೇಕು, ನನ್ನ ಒಂದು ಸೋಷಿಯಲ್ ಮೀಡಿಯಾ ಅಂತಲ್ಲ, ನಾನು ಸ್ವಲ್ಪ ದಿನ ಒಂದು 2 ವರ್ಷನೇ ಆಗಿರ್ಬೋದು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಅದ್ರ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟಿದ್ದೆ. ಈಗ ಒಂದು 3 ಮಂತ್ಸ್ ಬ್ಯಾಕ್ ನನಗೆ ಅತಿಥಿ ಪ್ರಭುದೇವ್ ಮೇಡಮು Bless ಮಾಡಿದ್ದಾರೆ ನನ್ನ ವಿಡಿಯೋಗೆ. ನನಗದು ಖುಷಿ ಆಗ್ತಾ ಇದೆ. ನಾನು ಅವ್ರಿಗೇನೋ ಒಂದು ಕಮೆಂಟ್ ಮಾಡಿದ್ದೆ ಆವಾಗ, ಅದಕ್ಕೆ ನನಗೆ ಯೂಟ್ಯೂಬ್ಗೆ ಒಳ್ಳೆ ಮೇಡಮ್ ನಾವು ಯೂಟ್ಯೂಬರ್ ಅಂತ ಮಾಡಿದ್ದೆ. ಅವ್ರು ಏನೋ ಒಂದು ಕಮೆಂಟ್ ಮಾಡಿದ್ದೆ ಯಾವುದೋ ಒಂದು ವಿಷಯಕ್ಕೆ. ಹಾಗಾಗಿ ಶುಭವಾಗಲಿ, ಒಳ್ಳೇದಾಗಲಿ, ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದಾರೆ. ಸ್ಟಾರ್ಟ್ ಮಾಡಿರೋದಕ್ಕೆ ಅವ್ರ Bless ಸಿಕ್ಕಿದೆ ನನಗೆ, ಅತಿಥಿ ಪ್ರಭುದೇವ್ ಅವ್ರ ಬ್ಲೆಸ್ಸು. ಅವರು ಒಂದು ಕಾಮನ್ ಮ್ಯಾನ್ ಆಗಿ ನಮ್ಮ ಹತ್ರ ಚೆನ್ನಾಗಿ ಮಾತಾಡ್ತಾರೆ. ಅವರು ಒಬ್ಬ ಸೆಲೆಬ್ರಿಟಿ ಥರ ಬಿಹೇವ್ ಮಾಡಲ್ಲ. ಹಾಗೆ ಅದು ಒಂದು ಖುಷಿ ಇದೆ, ತುಂಬ ಖುಷಿ ಆಗುತ್ತೆ. ನಿಮ್ಗಳಿಗೂ ಅಷ್ಟೇ, ಆ ದೇವರು ಎಲ್ಲರಿಗೂ ಆಶೀರ್ವಾದ ಮಾಡಲಿ. ರಾಯರು ಇದ್ದಾರೆ, ಆ ರಾಯರನ್ನ ನಂಬಿರೋರು ಯಾವುದೇ ಕಾರಣಕ್ಕೂ ಅವರಿಗೆ ಮೋಸ ಆಗಲ್ಲ, ರಾಯರು ಕಾಪಾಡ್ತಾರೆ ಅಂತ ಅನ್ಕೋತೀನಿ. ಓಕೆ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದೆ ಈ ಥರ ಕಲೆಕ್ಷನ್ಸ್ಗಳು ದುಪ್ಪಟ್ಟು ನಿಮಗೆ ಬರುತ್ತೆ, ವೀಡಿಯೋಸ್ಗಳು ಕಂಟಿನ್ಯೂ ಮಾಡ್ತೀನಿ. ಖಂಡಿತ ವೀಡಿಯೋಸ್ಗಳನ್ನ ಇನ್ಮೇಲೆ ರೆಗ್ಯುಲರಾಗಿ ಹಾಕ್ತೀನಿ ಅಂತ ಹೇಳ್ತಾ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭ ರಾತ್ರಿ. ಹೋಗಿ ಎಲ್ಲರೂ ಒಳ್ಳೆ ನಿದ್ದೆ ಮಾಡಿ, ಮುಂದೆ ನಾಳೆ ನಿಮ್ಮ ಜೀವನ ಒಳ್ಳೆಯದಾಗಲಿ.